ಹುಡುಗಿಯರ ಡಿಸೈರ್ ಬಗ್ಗೆ ಹುಡುಗರು ಯೋಚಿಸೋದೇ ಇಲ್ಲ. ತಮ್ಮ ಕೆಲಸ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಳ್ತಾರೆ. ಹುಡುಗಿಯರ ಇಚ್ಛೆ ಬಗ್ಗೆ ತಿಳ್ಕೊಳ್ಳಿ, ಅವರಿಗೆ ಹೇಗೆ ಖುಷಿಯಾಗುತ್ತೆ ಅಂತ. ಹುಡುಗಿಯರ ಇಚ್ಛೆ ಬಗ್ಗೆಯೂ ತಿಳ್ಕೊಳ್ಳೋದು, ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಗೆಳೆಯರೆ, ಈ ವಿಡಿಯೋ ಯಾವ ಪುರುಷರಿಗೋಸ್ಕರ ಅಂತ ಅಂದ್ರೆ ಯಾರು ತಮ್ಮ ಪಾರ್ಟ್ನರ್ನ ಖುಷಿಯ ಬಗ್ಗೆ ನಿಜವಾಗ್ಲೂ ಯೋಚಿಸ್ತಾರೆ. ಕೆಲವು ಮೂವತ್ತೈದು ವರ್ಷದ ಜನರು, ಐವತ್ತರಿಂದ ಐವತ್ತೈದು ವರ್ಷದ ಜನರು ತಮ್ಮ ಪಾರ್ಟ್ನರ್ನ ಖುಷಿಯ ಬಗ್ಗೆ ಯೋಚಿಸ್ತಾರೆ. ಈ ವಿಡಿಯೋ ಅಂತವರಿಗೋಸ್ಕರವೇ. ಈ ವಿಡಿಯೋದಲ್ಲಿ ನಿಮ್ಗೆ ಪೂರ್ತಿ ಸಮಾಧಾನ ಸಿಗುತ್ತೆ. ಎಂತಹ ಸಮಾಧಾನ ಅಂದ್ರೆ ನಿಮ್ಮ ಪಾರ್ಟ್ನರ್ ನಿಮ್ಗಾಗಿ ಕಾಯ್ತಾ ಇರಬಹುದು. ನಾನ್ ನಿಮ್ಗೆ ಹೇಳ್ತೀನಿ ಅಂತಹ ಪರಿಣಾಮಕಾರಿ ಆಯುರ್ವೇದಿಕ್ ಔಷಧಿ ಲಿವ್ ಮುಸ್ಟಂಗ್ನ ಬಗ್ಗೆ. ಈ ಔಷಧಿಯಲ್ಲಿರುವ ಆಫ್ರಿಕನ್ ಗಿಡಮೂಲಿಕೆ ಮುಲೊಂಡು ಜೊತೆಗೆ ಇದರಲ್ಲಿ ಹಲವಾರು ಪ್ರಾಕೃತಿಕ ಗಿಡಮೂಲಿಕೆಗಳೂ ಇವೆ. ಅವು ಗೋಕ್ಷುರ, ಅಶ್ವಗಂಧ, ಅಕರ್ಕರ. ಇವು ನಿಮ್ಮ ಶರೀರಕ್ಕೆ ಹೋಗಿ ನಿಮ್ಮ ಎನರ್ಜಿಯನ್ನು ಬೂಸ್ಟ್ ಮಾಡುತ್ತೆ. ಯಾರು ಇಂಗ್ಲಿಷ್ ಮೆಡಿಸಿನ್ ಬಳಸ್ತಾರೋ ಅವರಿಗೆ ತಿಳಿದಿರಬಹುದು, ಅದು ಇಮಿಡಿಯೇಟ್ ರಿಸಲ್ಟ್ ಕೊಡುತ್ತೆ. ಆದ್ರೆ ಕೆಲವು ಸಮಯದ ನಂತರ ಅವುಗಳ ಸೈಡ್ ಎಫೆಕ್ಟ್ಸ್ ಬಹಳ ಹೆಚ್ಚಿರುತ್ತೆ ಅಂತ. ಈ ಔಷಧಿಯ ಎಲ್ಲಕ್ಕಿಂತ ಒಳ್ಳೆಯ ವಿಷಯ ಏನಂದ್ರೆ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದು ಕ್ಲಿನಿಕಲಿ ಟೆಸ್ಟೆಡ್ ಆಗಿದೆ. ಯಾವುದೇ ಭಯ ಇಲ್ಲದೆ ನೀವಿದನ್ನು ಬಳಸಬಹುದು. ನೀವು ನಿಮ್ಮ ಕಳೆದು ಹೋಗಿರುವ ಕಾನ್ಫಿಡೆನ್ಸ್ ಅನ್ನು ಹಿಂಪಡೆಯಬಹುದು. ಈ ಅದ್ಭುತ ಔಷಧಿ ಲಿವ್ ಮುಸ್ಟಂಗ್ ಅನ್ನು ತರಿಸಿ ಮತ್ತು ನಿಮ್ಮ ಪಾರ್ಟ್ನರ್ ಬಯಸುವ ಖುಷಿಯನ್ನು ಅವರಿಗೆ ನೀಡಿ. ಈಗಲೇ ಸ್ಕ್ರೀನ್ ಅಲ್ಲಿ ನೀಡಿರೋ ನಂಬರ್ಗೆ ಕಾಲ್ ಮಾಡಿ ಲಿವ್ ಮುಸ್ಟಂಗ್ ಅನ್ನು ತರಿಸಿ. ನನ್ನ ಹಸ್ಬೆಂಡ್ ಆಫೀಸ್ನ ಕೆಲಸದಿಂದಾಗಿ ಹೊರಗೆ ಇರ್ತಿದ್ರು. ಅವರು ಮನೆಗೆ ಬಂದಾಗ್ಲೆಲ್ಲ ಏನಾದ್ರೂ ನೆಪ ಮಾಡಿ ನನ್ನಿಂದ ದೂರ ಆಗಿರ್ತಿದ್ರು. ಮತ್ತೆ ನಾನು ಪ್ರೀತಿಗೋಸ್ಕರ ಕಾಯ್ತಿದ್ದೆ. ನಂತರ ನಾನು ಇಂಟರ್ನೆಟ್ ನಲ್ಲಿ ಸರ್ಚ್ ಮಾಡಿದೆ. ಆಗ ನನ್ಗೆ ಸಿಕ್ತು ಲಿವ್ ಮುಸ್ಟಂಗ್. ಇದರ ರಿವ್ಯೂ ಬಹಳ ಚೆನ್ನಾಗಿತ್ತು. ನಂತರ ನನ್ನ ಹಸ್ಬೆಂಡ್ಗೆ ಇದನ್ನು ಕೊಡೋಕೆ ಶುರು ಮಾಡಿದೆ. ಇವತ್ತು ನನ್ನ ಜೀವನದಲ್ಲಿ ಹೊಸ ಭರವಸೆ ಮತ್ತು ಹೊಸ ಹುಮ್ಮಸ್ಸು ಮೂಡಿದೆ. ನಾವು ಮತ್ತೊಮ್ಮೆ ನಮ್ಮ ಲೈಫ್ ಅನ್ನು ಎಂಜಾಯ್ ಮಾಡಬಹುದು.
ನಿಮ್ಮನ್ನ ಒಂದ್ ಮಾತ್ ಕೇಳ್ತೀನಿ, ನಿಮ್ಮ ಗಂಡನ ಜೊತೆ ನಿಮ್ಮ ಮೊದಲ ಸಂಬಂಧ ಹೇಗಿತ್ತು?
ಮೊದ್ಲು ನನ್ ಗಂಡ ನನ್ ಹತ್ರನೇ ಬರ್ತಾ ಇರ್ಲಿಲ್ಲ. ನಮ್ಮಿಬ್ರು ಮಧ್ಯ ಪ್ರೀತಿಗಿಂತ ಹೆಚ್ಚು ಜಗಳನೇ ಆಗ್ತಾ ಇತ್ತು.
ಈಗ ನಿಮಗೆ ಯಾವ ವ್ಯತ್ಯಾಸ ಕಾಣ್ತಿದೆ?
ಲಿವ್ ಮುಸ್ಟ್ಯಾಂಗ್ ತಗೊಂಡ್ಮೇಲೆ ಈಗ ಎಲ್ಲನೂ ಚೆನ್ನಾಗಿದೆ. ನಾನು ನನ್ನ ಹಸ್ಬೆಂಡ್ ಖುಷಿಯಾಗಿದ್ದೀವಿ. ಅಂದ್ರೆ ನಮ್ಮ ಸಂತೋಷಮಯ ಜೀವನದಿಂದ ನಿರಾಶೆ ಹೊರಟು ಹೋಗಿದೆ. ಅಂದ್ರೆ ಮೊದಲಿಗಿಂತ ಎಲ್ಲನೂ ಚೆನ್ನಾಗಿದೆ. ನನ್ ಹಸ್ಬೆಂಡ್ ಎಲ್ಲ ಪೂರ್ತಿ ಮಾಡ್ತಾರೆ.
ನೀವು ನಮ್ಮ ವೀಕ್ಷಕರಿಗೆ ಏನಾದ್ರೂ ಹೇಳೋದಿಕ್ಕೆ ಬಯಸ್ತೀರಾ?
ಯಾವ ಮಹಿಳೆಯರು ಇದನ್ನ ನೋಡ್ತಿದ್ದೀರೋ, ಒಂದು ಬಾರಿ ತಮ್ಮ ಹಸ್ಬೆಂಡ್ಗೆ ಲಿವ್ ಮುಸ್ಟ್ಯಾಂಗ್ ನೀಡಿ ನೋಡಿ. ನಿಮಗೆ ವ್ಯತ್ಯಾಸ ಕಾಣಿಸುತ್ತೆ. ನೀವು ನನ್ನಂತೆ ಖುಷಿಯಾಗಿರಬಹುದು.